Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಆದಿಕಾಂಡ 15ನೇ ಅಧ್ಯಾಯ 1ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕ ಬಹುಮಾನವು ಇಟ್ಟದೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಇಲ್ಲಿ ಅಬ್ರಹಾಮನನ್ನ ಬಲಪಡಿಸುವವರಾಗಿದ್ದಾರೆ. ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಾನು ನಿನಗೆ ಬಹುಮಾನವನ್ನು ಇಟ್ಟಿದ್ದೇನೆ ಎಂದು ಕರ್ತನು ಅಬ್ರಹಾಮನನ್ನ ಬಲಪಡಿಸುವವರಾಗಿದ್ದಾರೆ. ಅಬ್ರಹಾಮನು ಭಯಪಡುವಾಗ ಕರ್ತನು ಅವನನ್ನ ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಾನು ನಿನಗೆ ಸಹಾಯಕನಾಗಿದ್ದೇನೆ ಎಂದು ಮಾತನಾಡುವವರಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ಭಯಪಡುವಾಗ ಕರ್ತನು ನಮಗೆ ಹೇಳ್ತಾನೆ, ಮಗನೇ, ಮಗಳೇ, ನೀನು ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೀನಿ, ನಾನು ನಿನಗೆ ಸಹಾಯಕನಾಗಿದ್ದೀನಿ, ನಾನು ನಿನಗೆ ಅತ್ಯಧಿಕವಾದ ಬಹುಮಾನವನ್ನು ನಾನು ನಿನಗಾಗಿ ಇಟ್ಟಿದ್ದೇನೆ ಎಂದು ಕರ್ತನು ನಮ್ಮನ್ನು ಏನು ಮಾಡುವವನಾಗಿದ್ದಾನೆ? ಬಲಪಡಿಸುವವರಾಗಿದ್ದಾರೆ. ಹೇಗೆ ದೇವರು ಅಬ್ರಹಾಮನನ್ನು ಬಲಪಡಿಸಿದರು, ಹೇಗೆ ದೇವರು ಅಬ್ರಹಾಮನಿಗೆ ಒಂದು ಗುರಾಣಿಯಾಗಿ ಅವನಿಗೆ ಶ್ರೇಷ್ಠವಾದ ವಾಗ್ದಾನಗಳನ್ನು ಮಾಡಿ ನಡೆಸಿದರು, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮಗೇನಾಗಿದ್ದಾನೆ? ಒಂದು ಗುರಾಣಿಯಾಗಿದ್ದಾನೆ. ಅತ್ಯಧಿಕವಾದ ಬಹುಮಾನವನ್ನು ಕರ್ತನು ನಮಗೇನು ಮಾಡಿದ್ದಾನೆ? ಉಂಟು ಮಾಡಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಹೇಗೆ ದೇವರು ಅಬ್ರಹಾಮನನ್ನು ನಡೆಸಿದರು, ಹೇಗೆ ದೇವರು ಇಸಾಕನನ್ನು ನಡೆಸಿದರು, ಹೇಗೆ ಕರ್ತನು ಯಾಕೋಬನನ್ನು ಅವರನ್ನು ನಡೆಸಿದರು, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮ್ಮನ್ನು ಏನು ಮಾಡುವವನಾಗಿದ್ದಾನೆ? ನಡೆಸುವವನಾಗಿದ್ದಾನೆ. ಅವರು ನಮಗೇನಾಗಿದ್ದಾರೆ? ಗುರಾಣಿಯಾಗಿದ್ದಾರೆ. ಅವರು ನಮಗೆ ಏನಾಗಿದ್ದಾರೆ? ಬಂಡೆಯಾಗಿದ್ದಾರೆ. ಆತನು ನಮಗೆ ಶ್ರೇಷ್ಠವಾದ ವಾಗ್ದಾನಗಳನ್ನು ಮಾಡಿದ್ದಾನೆ. ಅತ್ಯಧಿಕವಾದ ಬಹುಮಾನಗಳನ್ನು ಕರ್ತನು ನಮಗೇನು ಮಾಡುವವನಾಗಿದ್ದಾನೆ? ಕೊಡುವವನಾಗಿದ್ದಾನೆ. ಅಬ್ರಹಾಮನ ದೇವರು ಇವತ್ತು ನಮಗೆ ರಕ್ಷಕನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂಥ ಜನಗಳನ್ನು ನೀನು ಮುಟ್ಟು ಸ್ವಾಮಿ. ದೇವರೇ, ನೀನು ಅವರಿಗೆ ಗುರಾಣಿಯಾಗಿದ್ದು ನೀನು ಅವರನ್ನ ಬಲಪಡಿಸಿ ನಡೆಸು. ಅತ್ಯಧಿಕವಾದ ಬಹುಮಾನವು ಅವರ ಜೀವಿತಗಳಲ್ಲಿ ಉಂಟಾಗಲ್ಪಡಲಿ ದೇವ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್.